ಇವತ್ತು ಯಾರು ಇಲ್ಲ. ಭತ್ತ ನಾಟಿ ಹಾಕೋದೇ ಕಷ್ಟ, ಭತ್ತ ಕುಯ್ಯೋದು ಕಷ್ಟ, ನಾಟಿ ಹಾಕೋದು ಕಷ್ಟ ಬಂದ್ಬಿಟ್ಟು ಹಿಂದೆ. ಅದಕ್ಕೋಸ್ಕರ ನಮ್ಗೆ ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ ಎಲ್ಲ ಹಿರಿಯರಿದ್ದೀರಿ.
ನಾಟಿಯು ಕಮ್ಮಿ ಆಗ್ಬಿಟ್ಟದ್ರಣ್ಣ, ಈಗೆಲ್ಲ ಡ್ರಮ್ ಸೀಡು ಕೈಲೇ ಎರ್ಚ್ತಿರೋದು ಈಗ.
ಹಿಂದೆ ಹೆಣ್ಣು ಕೊಡ್ಬೇಕಾದ್ರೆ ಯಾರಾದ್ರೂ ತಿಪ್ಪೆ ನೋಡ್ತಿದ್ರಂತೆ, ಇವ್ರು ಒಗ್ಗಟ್ಟಾಗಿದ್ದಾರ ಇಲ್ಲೋ ಅಂತ. ಹುಲ್ವೆದೆ ತಿಪ್ಪೆ ನೋಡ್ಬಿಟ್ಟು ಹೆಣ್ಣು ಕೊಡೋರಂತ, ಇವ್ರ ಮನೆ ಕೊಟ್ರೆ ನಮ್ಮ ಮಗಳು ಚೆನ್ನಾಗಿ ಬದುಕ್ತಾಳೆ, ಎಲ್ಲ ಒಗ್ಗಟ್ಟಾಗಿರ್ತಾರೆ ಅಂತ. ಈ ತಿಪ್ಪೆಗಳೇ ಇಲ್ವಲ್ಲ, ಅದಕ್ಕೆ ನಮ್ಗೆ ಹೆಣ್ಣು ಕೊಡ್ತಾ ಇಲ್ಲ.
ತಿಪ್ಪೇರವರು ಗೊಬ್ಬರ ಮಾಡ್ಕೊತಾವ್ರೆ.
ಹೌದು, ಈಗ ನಾವು ವಿಶ್ವ ರೈತ ದಿನಾಚರಣೆ ಯಾಕೆ ಆಚರಿಸ್ಬೇಕು ಅಂದ್ರೆ, ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬ ಅವತ್ತು. ಅವ್ರ ಅದ್ದೂರಿಯಾಗಿ ಈಗಿನ ಹುಟ್ಟುಹಬ್ಬ ನೋಡಿದಿರಲ್ಲ, ಎಲ್ಲ ಫ್ಲೆಕ್ಸ್ ಹಾಕೊಂಡು ಏನೇನೋ ಮಾಡ್ತಾರೆ. ಅವ್ರು ಆ ರೀತಿ ಮಾಡ್ಲಿಲ್ಲ, ರೈತರಿಗೋಸ್ಕರ ಶ್ರಮ ಪಟ್ಟರು. ಇಪ್ಪತ್ತ್ ಮೂರನೇ ತಾರೀಕು ಹಿಂದೆ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಇಡೀ ರಾಜ್ಯದ ಮೊನ್ನೆ ಕೆ ಎಂ ದೊಡ್ಡಿಲು ಅದೇ ಹೇಳಿದ್ವಿ ನಾವು, ಇಡೀ ರಾಜ್ಯಾದ್ಯಂತ ಯಾವ್ಯಾವ್ದೋ ಆಚರಣೆಗಳು ಮಾಡ್ತಾರೆ, ಜಯಂತಿಗಳು ಮಾಡ್ತಾರೆ. ಮಾಜಿ ಪ್ರಧಾನಿ ರೈತರಿಗೋಸ್ಕರ ದುಡ್ದಂತವ್ರು, ಅವ್ರಿಗೋಸ್ಕರ ಒಂದು ದಿವಸ ರಜೆ ಕೊಟ್ಟರೆ ಏನಾಯ್ತದೆ? ವಿಶ್ವ ರೈತರ ದಿನಾಚರಣೆ ಅದು ಮಾಡ್ಬೇಕಾದ್ರೆ ಸರ್ಕಾರದವರು. ಯಾವ್ದೋ ರಾಜ್ಯೋತ್ಸವದಲ್ಲಿ ಯಾವನಿಗೂ ಒಬ್ಬಂಗೆ ರಾಜ್ಯ ಪ್ರಶಸ್ತಿ ಕೊಟ್ಬಿಟ್ರೆ ಆಗಲ್ಲ, ರೈತರು ಕೊಡ್ಬೇಕು ಅವತ್ತಿನ ದಿವಸ. ಇವರು ಸರ್ಕಾರದವರು ನಡೆಸಬೇಕಾದಂತ ಕಾರ್ಯಕ್ರಮ ಇದು. ನಮ್ಮ ಮದ್ದೂರು ಅಧ್ಯಕ್ಷರು ಇವರು, ಕುಣಿಗಲ್ ಅಧ್ಯಕ್ಷರು, ತುಮಕೂರು ಅಧ್ಯಕ್ಷರು, ಸಮುದ್ರ ಭೂಮಿ ನುಂಗ್ತಾರೆ, ಸಮುದ್ರ ನುಂಗ್ತಾ ಇರೋದು ನಮ್ಮ ರಾಜಕಾರಣಿಗಳೇ ನುಂಗ್ತಾವ್ರೆ. ಯಾವ ಊರಲ್ಲಿ ತಗೊಳ್ಳಿ, ಅದಕ್ಕೆ ಜಾಗ ಬೇಕು ಇದಕ್ಕೆ ಜಾಗ ಬೇಕು ಅಂದ್ಬಿಟ್ಟು ಇವರೇ ನುಂಗ್ಸ್ಕೊತಾವ್ರೆ. ಇವ್ರದ್ದು ಹೋರಾಟನೇ. ಈಗ ಇಲ್ಲಿ ಫಾರೆಸ್ಟ್ ಜಮೀನೆಲ್ಲ ಬಿಡ್ಸಕ್ಕೆ ಕುಣಿಗಲ್ಲಲ್ಲಿ ಹೋರಾಟ, ಅಲ್ಲಿ ಚನ್ನರಾಯಪಟ್ಟಣ ಒಂದು ಅಲ್ಲಿ ಹೋರಾಟ, ಬಿಡದಿಲ್ ಹೋರಾಟ,
ಗೆಜ್ಜೆಗೆರೆ.
ಗೆಜ್ಜಲಗೆರೆಯಲ್ಲಿ ಏನೋ ಮುನ್ಸಿಪಾಲ್ಟಿ ಸೇರ್ತಿದ್ದಾರೆ ಹಳ್ಳಿಗಳನ್ನ, ಅಲ್ಲಿ ಕಂದಾಯ ಜಾಸ್ತಿ ಹಾಕೋದಕ್ಕೋಸ್ಕರ ಎಷ್ಟು ಮೋಸ ಮಾಡ್ತಾರೆ ಹಳ್ಳಿ ಜನಕ್ಕೆ ನೋಡಿ ಅವರು. ಪ್ರೊಫೆಸರ್ ಹೇಳ್ತಾ ಇದ್ರು, ಸರ್ಕಾರ ನಾವು ಸಾಲಗಾರರ ಸರ್ಕಾರಕ್ಕೆ, ಅವರೇ ನಮ್ಗೆ ಸಾಲಗಾರ ಬಾಕಿದಾರ. ನಾವು ಗೌರವ ಕೊಡ್ಬೇಕಾಗಿದ್ದು ರಾಜಕಾರಣಿಗಳಿಗಲ್ಲ. ದಯವಿಟ್ಟು ಇರೋರೆಲ್ಲ ಎಚ್ಚರಿಸ್ಕೊಳ್ಳಿ, ಯಾರ್ಯಾರು ರಾಜಕೀಯದ ಅನುಯಾಯಿಗಳಿದ್ದಾರೆ, ಎಲ್ಲ ರಾಜಕೀಯ ಪಕ್ಷಗಳು ಅಷ್ಟೇ. ನಾವು ದೇಶಕ್ಕೆ ಅನ್ನ ಹಾಕುವಂತ ರೈತರು, ಹಗಲು ರಾತ್ರಿ ಕಷ್ಟಪಟ್ಟು ಮಳೆ ಬಿಸಿಲು ಅಂದ್ರೆ, ಅದೇ ರೀತಿ ಸೈನಿಕರು ನಮ್ಮನ್ನು ಕಾಯ್ತಾ ಇರೋರು.
ನಾವು ಹನ್ನೊಂದು ಗಂಟೆ ಗಂಟೆ ಸ್ವೆಟರ್ ಹಾಕೊಂಡಿರ್ತೀವಿ ಚಳಿ ಅಂದ್ಬಿಟ್ಟು. ಅವರು ಹಿಮಾಲಯ ಪರ್ವತ ಅಲ್ಲಿ ಇಲ್ಲಿ ಎಲ್ಲ ಹೆಂಗಿದಾರೆ ಅವರು, ಅವ್ರಿಗೆ ಗೌರವ ಕೊಡ್ಬೇಕು. ರೈತರಿಗೆ ಸೈನಿಕರಿಗೆ ಇಬ್ಬರಿಗೆ ಗೌರವ ಕೊಡ್ಬೇಕು. ಈ ಅಯೋಗ್ಯ ನನ್ನ ಮಕ್ಕಳು ರಾಜಕಾರಣಿಗಳವರೆಲ್ಲ ಇವ್ರಿಗೆ ಯಾವುದೇ ಕಾರಣಕ್ಕೂ ಒಂದ್ ನಯ ಪೈಸೆ ಗೌರವ ಕೊಡಬಾರ್ದು. ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ, ಏನು ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಇಲ್ಲಿ ಬನ್ನೂರಲ್ಲಿ ಇಪ್ಪತ್ತೈದನೇ ತಾರೀಕು ಮಾಡ್ತಾ ಇದ್ದೀವಿ ವಿಶ್ವ ರೈತ ದಿನಾಚರಣೆ. ಇಡೀ ರಾಷ್ಟ್ರದಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ರಜಾ ಘೋಷಣೆ ಮಾಡಿ ನಾವೇನು ರೈತರುಗಳಿದ್ದೀವಿ ಎಲ್ಲ ನಮ್ಮ ನಮ್ಮ ಮನೆ ಮುಂದ್ಗಡೆ ಏನು ಇವರು ಸ್ವಾತಂತ್ರ್ಯ ದಿನಾಚರಣೆ ದಿವಸ ರಾಷ್ಟ್ರ ಮಟ್ಟ ರಾಷ್ಟ್ರ ಧ್ವಜ ಹಾರಿಸ್ತಾರೆ. ಇನ್ನೊಂದು ಜನವರಿ ಇಪ್ಪತ್ತಾರನೇ ತಾರೀಕು ಆವತ್ತು ರಾಷ್ಟ್ರ ಧ್ವಜ ಹಾರಿಸ್ತಾರೆ. ನಾವು ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಹಸಿರು ಬಾವುಟ ಹಾರಿಸ್ಬೇಕು ಎಲ್ಲಾ ರೈತರು ಮನೆಯಿಂದ ನನ್ನ ಒತ್ತಾಯ. ಇದು ಎಲ್ಲ ರೈತರ ಬಗ್ಗೆ ಮಾತಾಡಿದ್ದಾರೆ. ಇನ್ನೊಂದು ಸ್ಕೂಲ್ಗಳ ಬಗ್ಗೆ ದಯವಿಟ್ಟು ಎಲ್ಲ ನಮ್ಮ ಸ್ನೇಹಿತರು ಕರಪತ್ರ ಕೊಟ್ಟಿರ್ಬೇಕು. ಈಗ ಮೊನ್ನೆ ಹದಿಮೂರು ಹದಿನಾಲ್ಕು ಹದಿನೈದನೇ ತಾರೀಕು ರೈತ ಸಂಘದ ಜೊತೆಗೂಡಿ ಎಸ್ ಡಿ ಎಂ ಸಿ ಸಂಘಗಳಿದಾವೆ ಎಲ್ಲಾ ಶಾಲೆಯಲ್ಲೂ. ಶಾಲೆಗಳನ್ನ ವಿಲೀನ ಮಾಡ್ಕೊಳಕ್ ನೋಡ್ತಾ ಇದಾರೆ ಸರ್ಕಾರದವರು. ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ನೋಡ್ತಾ ಇದ್ದಾರೆ. ಅದನ್ನ ವಿರೋಧ ಮಾಡ್ತೀವಿ ನಾವು. ಗ್ರಾಮ ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗಳು ಇರ್ಬೇಕು ಅಂತ. ಎಂಟತ್ತು ಶಾಲೆಗಳನ್ನ ವಿಲೀನ ಮಾಡ್ಕೊಂಡು ಒಂದ್ ಕಡೆ ಮಾಡ್ತಾರಂತೆ, ಅಲ್ಲಿಗೆ ನಮ್ಮ ಮಕ್ಕಳು ಕಳ್ಸಕ್ಕಾಯ್ತದ? ಸರ್ಕಾರಿ ಶಾಲೆ ಏನು ಏಕರೂಪ, ಖಾಸಗಿ ಶಾಲೆಯಲ್ಲಿ ಏನಿದೆ ಸರ್ಕಾರಿ ಶಾಲೆಯಲ್ಲಿ ಒಂದೇ ರೀತಿ ಶಿಕ್ಷಣ ಕೊಡಬೇಕು. ಸರ್ಕಾರಿ ಶಾಲೆಯಲ್ಲಿ ಓದೋರು ಎಂತ ಜನ? ನಮ್ಮ ರೈತರ ಮಕ್ಕಳು, ಕೂಲಿ ಮಕ್ಕಳು, ಕಬ್ಬಡಿಯವರು ಅಂತ ಇಂಥವ್ರ ಮಕ್ಕಳು ಓದ್ತಾರೆ. ಅವ್ರ ವಿದ್ಯೆ ಕಲಿಬಾರ್ದ? ವಿದ್ಯೆ ಕಲ್ತ್ರೆ ಆಗೋದಿಲ್ಲ ಸರ್ಕಾರದವ್ರಿಗೆ ಪ್ರಶ್ನೆ ಮಾಡ್ಬಿಟ್ರೆ. ಅದ್ರ ಬಗ್ಗೆ ಒಂದು ಹೋರಾಟ ಇದೆ. ದಯವಿಟ್ಟು ಎಲ್ಲ ಎಚ್ಚೆತ್ಕೊಳ್ಳಿ.